ಭಾರತದ ಪ್ರತಿಯೊಂದು ಗ್ರಾಮದಲ್ಲಿಯೂ ಆಶಾ ಕಾರ್ಯಕರ್ತೆ ಪ್ರತಿ ಮನೆಯ ಸಹೋದರಿ ಹಾಗೂ ತಾಯಿ. ಆಶಾ ಸಹೋದರಿ ಯಾವುದೇ ಜಾತಿ, ಮತ, ಧರ್ಮ ನೋಡದೆ ಆರೋಗ್ಯ ಸಮಸ್ಯೆ ಇರುವ ಪ್ರತಿಯೊಂದು ಮನೆಯನ್ನು ಸಮೀಕ್ಷೆ ಮಾಡಿ ಆರೋಗ್ಯ ಸುಧಾರಿಸಲು ನೆರವಾಗುತ್ತಿದ್ದಾರೆ. ದೇಶಕ್ಕೆ ಕರೋನಾ ಬಂದ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರು ಮಾಡಿದ ಕಾರ್ಯ ಅತ್ಯಂತ ಶ್ಲಾಘನೀಯ. ದೇಶದಲ್ಲಿ ತಾಯಿ ಹಾಗೂ ಮಗುವಿನ ಮರಣದ ಪ್ರಮಾಣ ಇಳಿಕೆಯಾಗುತ್ತಿದೆ. ಅದಕ್ಕೆ ಕಾರಣ ಸರಿಯಾದ ಸಮಯಕ್ಕೆ ಅವರಿಗೆ ಸೂಕ್ತ ಆರೋಗ್ಯವನ್ನು ಆಶಾ ಕಾರ್ಯಕರ್ತರು ಕೊಡಿಸುತ್ತಿದ್ದಾರೆ. ನಾಡಿನ ಆಶಾ ತಾಯಂದಿರ ಹುದ್ದೆಯನ್ನು ಸರ್ಕಾರ ಕಾಯಂಗೊಳಿಸಿ ಅವರಿಗೆ ವಿವಿಧ ಸೌಕರ್ಯಗಳನ್ನು ನೀಡಿ ಅವರ ಬದುಕು ಹಸನಾಗಲು ದಯವಿಟ್ಟು ಮುಂದಾಗಬೇಕು. ಎಲ್ಲ ಆಶಾ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತೆಯರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.